ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಹೋರಾಟಕ್ಕೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಬಡವರ ಬಂಧು ರಾಜಣ್ಣವ್ರಿಗೆ, ಆಟೋ ಚಾಲಕರ ಬಂಧು ರಾಜಣ್ಣವ್ರಿಗೆ, ಆಟೋ ಚಾಲಕರ ಬಂಧು ರಾಜಣ್ಣವ್ರಿಗೆ, ಆಟೋ ಚಾಲಕರ ಬಂಧು ರಾಜಣ್ಣವ್ರಿಗೆ, ಕರ್ನಾಟಕ ಪ್ರದೇಶ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ, ಜಯ ಕರ್ನಾಟಕ ಆಟೋ ಘಟಕಕ್ಕೆ, ಅಣ್ಣ ಮುತ್ತಣ್ಣವ್ರಿಗೆ, ಜಯ ಕರ್ನಾಟಕ ಹೋರಾಟಕ್ಕೆ, ಜಯ ಕರ್ನಾಟಕ ಸಂಘ, ಜಯ ಕರ್ನಾಟಕ ಹೋರಾಟಕ್ಕೆ, ಆಟೋ ಚಾಲಕರ ಬಂಧು ರಾಜಣ್ಣವ್ರಿಗೆ, ಆಟೋ ಚಾಲಕರ ಬಂಧು ರಾಜಣ್ಣವ್ರಿಗೆ, ಬಡವರ ಬಂಧು ರಾಜಣ್ಣವ್ರಿಗೆ, ಜೆಡಿಎಸ್ ರಾಜಣ್ಣವ್ರಿಗೆ. ಚಾಲಕರು ಎಲ್ಲರೂ ಬಂದು ಅವರಿಗೆ ಸನ್ಮಾನ ಮಾಡೋದು.
ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ನಾವು ಎಲ್ಲ ಆಟೋ ಚಾಲಕ
ಹಾಗೆ ಸದಾಕಾಲ
ಆಟೋ ಚಾಲಕರಿಗೆ
ರೀತಿಯ ಸೇವೆ ಮಾಡ್ತವ್ರೆ. ಹಾಗೆ ಎಷ್ಟೋ ಜನ ಮಕ್ಕಳಿಗೆ
ಇದ್ದಾರೆ. ಹಾಗೆ
ಒಂದು ಮಕ್ಕಳಿಗೆ ಪುಸ್ತಕ ಕೊಡೋದಾಗಲಿ, ಒಂದು ಯಾವುದೇ ಒಂದು ಕಣ್ಣಿನ ದಾನ ಇದ್ರದ್ದು ಆಗಲಿ, ಆಮೇಲೆ ಅನ್ನದಾನ ಆಗಲಿ, ಆಮೇಲೆ ಬಡವರು ಅಂತ ಯಾರಾದರೂ ಮನೆ ಬಾಗಿಲಿಗೆ ಬಂದರೆ ಅವ್ರನ್ನೆಲ್ಲ ಅವರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು, ಹಾಗೆ ಅವ್ರಿಗೂ ಧನ ಸಹಾಯ ಆಗಿರ್ಬೋದು, ಅವರ ಕೈಯಲ್ಲಾಗದಂಥ ಹೆಲ್ಪ್ಗಳನ್ನ ನಮ್ಮ ಆಟೋ ಚಾಲಕರು ಇವತ್ತು ಎಷ್ಟೋ ಆಟೋ ಚಾಲಕರು ಎಷ್ಟೋ ಅವ್ರ ಕೈಯಲ್ಲಾದಂಥ ಅಣ್ಣವ್ರಿಗೆ ನಮ್ಮ ಅಣ್ಣ ಕುಮಾರಸ್ವಾಮಣ್ಣವರು ಇಂಥವ್ರನ್ನ ಜೆಡಿಎಸ್ ಅಲ್ಲಿ ಉಳಿಸ್ಕೊಂಡಿದ್ದಕ್ಕೆ ನಮ್ಮ ಆಟೋ ಚಾಲಕರಿಗೆ ಹೆಮ್ಮೆ. ಹಾಗೆ ನಮ್ಮ ಮುಂದಿನ ದಿನ
ಹೆಚ್ಚಿನ ರೀತಿಯ ಸಹಕಾರ ಕೊಡಬೇಕು ಕುಮಾರಣ್ಣವರು. ಹಾಗೆ ನಮ್ಮ ಅಪ್ಪಾಜಿ ಆದಂತ ದೇವೇಗೌಡರು ಕೂಡ ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿ ನಮ್ಮ ರಾಜಣ್ಣವ್ರು ಸಹಕಾರ ಕೊಡಬೇಕು. ಆಟೋ ಚಾಲಕರಿಗೆ
ಎಷ್ಟೋ ಹೆಲ್ಪ್ ಮಾಡ್ತಾ ಇದ್ದಾರೆ ರಾಜಣ್ಣವರು. ಇಂಥ
ಇದೇ ನಮ್ಮ ಜೆಡಿಎಸ್ ಸರ್ಕಾರ ಇದ್ದಾಗ ನಮ್ಮ ಆಟೋ ಚಾಲಕರಿಗೆ ಕಲ್ಯಾಣ ನಿಧಿ ಮಾಡ್ಕೊಡ್ತೀನಿ, ಹಂಗೆ ನಮ್ಮ ಆಟೋ ಚಾಲಕರಿಗೆ ESI ಸೌಲಭ್ಯ ಮಾಡ್ಕೊಡ್ತೀನಿ ಅಂತ ಕುಮಾರಣ್ಣವರು ಸೇವೆಯಲ್ಲಿದ್ದಾಗ ಹೇಳಿದ್ರು. ಆದ್ರೆ ಈಗಿರೋ ಬಂದಿರೋ ಸರ್ಕಾರಗಳು ಅವ್ರದ್ದು ಅವ್ರು ಕಿತ್ಕೊಂಡು ತಿನ್ನಕ್ಕೆ ಆಗ್ತಾ ಇಲ್ಲ. ಆಟೋ ಚಾಲಕರಿಗೆ ಯಾರು ಅನುಕೂಲ ಮಾಡ್ತಾ ಇಲ್ಲ ಇವತ್ತು. ಇವತ್ತು ನೋಡಿ, ಮೊನ್ನೆ ನಮ್ಮ ಆಟೋ ಚಾಲಕರಿಗೆ ಯಾವ್ದೋ ಒಂದು ಫ್ರೀ ಮಾಡ್ಬಿಟ್ಟು ಎಷ್ಟೋ ಆಟೋ ಚಾಲಕರಿಗೆ, ನಮ್ಮ ಆಟೋ ಚಾಲಕರಿಗೆ ಎಷ್ಟೋ ಆಟೋ ಚಾಲಕರಿಗೆ ಹೊಟ್ಟೆ ಮೇಲೆ ಬರೆ ಬಿದ್ದಂಗಾಯ್ತು ಇವತ್ತು. ಇವತ್ತು ನಮ್ಗೆ 500 ರೂಪಾಯಿ ದುಡಿಯೋದಕ್ಕೆ ಕಣ್ಣಲ್ಲಿ ನೀರು ಬರ್ತಾ ಐತೆ. ಅಂತ ಸ್ಥಿತಿಗೆ ಇವತ್ತು ಈಗಿನ ಸರ್ಕಾರಗಳು ಕಾಂಗ್ರೆಸ್ ಸರ್ಕಾರ ಆಗಲಿ, ಇನ್ನೊಂದು ಮತ್ತೊಂದು ಸರ್ಕಾರ ಆಗಲಿ, ಇವತ್ತು ನಮ್ಮ ಈ ರೋಡ್ ಆಟೋ ಚಾಲಕರು ನಿಲ್ಸಿದ್ದಾರೆ. ಅದೇ ನಮ್ಮ ಕುಮಾರಣ್ಣವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಮ್ಮ ಆಟೋ ಚಾಲಕರೇ ಫಸ್ಟ್ ಅವ್ರಿಗೆ ನೀವು ಆಟೋ ಚಾಲಕರು ದಿನನಿತ್ಯ ರೋಡಲ್ಲಿ ಇರೋರು, ಒಂದು ಮರ ಬಿದ್ದ ಮನೆ ಎಸ್ಕೆ ರೋಡಲ್ಲಿ ಒಬ್ಬ ಆಟೋ ಚಾಲಕ ತೀರೋದ, ಅವ್ರಿಗೆ ಪರಿಹಾರ ಕೊಡಕ್ ಆಗ್ಲಿಲ್ಲ ಅವ್ರಿಗೆ ನಮ್ಮ ಸರ್ಕಾರ, ನಮ್ಮ ಸರ್ಕಾರದವರು. ಆದ್ರೆ ಅದೇ ನಮ್ಮ ಯಾವ್ದಾದ್ರು ಒಬ್ಬ ಬೇರೆ ಸಂಘ, ಈ ನಮ್ಮ ಜೆಡಿಎಸ್ ಸರ್ಕಾರ ಇದ್ರೆ ಅವ್ರಿಗೆ ಏನ್ ಬೇಕೋ ಸರ್ಕಾರ ಸಹಾಯ ಮಾಡೋದು, ಹೆಲ್ಪ್ ಮಾಡೋದು. ಇಂಥವ್ರಿಗೆ ನಮ್ಗೆ ಸಹಕಾರ ಕೊಡಬೇಕು. ಇಂಥ ಜೆಡಿಎಸ್ ರಾಜಣ್ಣವರು ಹಾಗೆ ಕುಮಾರಸ್ವಾಮಣ್ಣವ್ರನ್ನ ನಮ್ಮನ್ನ ಬೆಳೆಸಬೇಕು. ಮುಂದಿನ ರೀತಿಯಲ್ಲಿ ಇದೇ ಅಧಿಕಾರಕ್ಕೆ ಬರಬೇಕು ಅಂತ ನಾವು ಎಲ್ಲ ಆಟೋ ಚಾಲಕರು ಒತ್ತಾಯ ಮಾಡ್ತಾ ಇದೀವಿ. ಆ ಜೆಡಿಎಸ್ ಸರ್ಕಾರ,
ಜೆಡಿಎಸ್ ಸರ್ಕಾರಕ್ಕೆ, ಜೆಡಿಎಸ್
ಜೆಡಿಎಸ್ ರಾಜಣ್ಣವ್ರಿಗೆ.
ಇವತ್ತೆಲ್ಲ ಆಚರಣೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿರಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ಜೊತೆಗೆ ನಾನೇನು ನಮ್ಮ ತಂದೆ ಹಳೆ ಹೆಡ್ಮೇಸ್ಟ್ರು, ಮಗ ನೀನು ನಿನ್ನ ಕೈಲಾದ ಸೇವೆ ಮಾಡ್ಕೊಂಬ, ಎಲ್ಲೂ ಯಾವುದೇ ರೀತಿ ಕೆಟ್ಟ ಹೆಸರು ಬರದಂತೆ ಅಂತೇಳಿ ಏನು ಹೇಳಿದರು, ಅದರಂತೆ ನಾನು ಅವರ ಏನು ಮಾತು ಹೇಳಿದರು, ಮಾತು ನನಗೆ ದೃಢವಾಗಿ ಅದರಂತೆ ನಾನು ನಡ್ಕೋತಾ ಬಂದಿದ್ದೇನೆ. ಉಳಿದಿದ್ದು ಪರಮಾತ್ಮ ಇಚ್ಛೆ. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ, ನಮ್ಮೂರಿನ ಗ್ರಾಮದೇವತೆ ಅಂಬಾಮಹೇಶ್ವರಿ ಅವರಲ್ಲಿ ನಾನು ಕೇಳ್ಕೊತೀನಿ, ಎಲ್ರಿಗೂ ಸನ್ಮಂಗಳವನ್ನು ಉಂಟು ಮಾಡು ತಾಯಿ.
ಸರ್, ನಿಮ್ಮ ಅಭಿಮಾನ ಏನು ಹೇಳ್ತೀರಾ?
ಆಟೋ ಚಾಲಕರು ವಿಶೇಷವಾಗಿ ಈ ಸರಿ ಭಾಳ ಒತ್ತಾಯ ಮಾಡಿದ್ರು ಒಂದು ಮೂರು ನಾಲ್ಕು ಸಂಘದವರು. ಹಾಗಾಗಿ ಆಯ್ತಪ್ಪ, ನಾನು ಕೈಲಾದ ನಾನು ಸಹಾಯ ಮಾಡ್ತೇನೆ ಅಂತೇಳಿ ಅದರಂತೆ ಅವರೇನೋ ಯೂನಿಫಾರ್ಮ್ ಕೊಡಬೇಕು ಅಂತ ಹೇಳಿದ್ರು. ಆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಅವ್ರು ಸ್ವೀಕರಿಸಿದ್ದಾರೆ. ಅವ್ರಿಗೂ ಕೂಡ ಅದು ಪರಮಾತ್ಮ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಏನೋ ಒಂದು ಸೇವೆಯಲ್ಲಿ ನಡೀತಾ ಇರುತ್ತೆ, ಅದರಲ್ಲಿ ಇದು ಒಂದು
ಅಣ್ಣ ಎಲ್ಲ ಅಣ್ಣ, okay, ನಿಂತ್ಕೋಕಂಗೆ.
Thank you, thank you. ಇನ್ನೇನು ಸಮಾಚಾರ? ಇಂಥವ ಆಯಿತಾ?
ಹ್ಞೂ.